ಎಲ್ಲರೂ ನಮಸ್ಕಾರ. ಯಾವುದೇ ಒಂದು ಕೆಲಸವನ್ನು ನಾವು ಮಾಡಬೇಕು ಅಂಥೇಳಿ ನಿರ್ಧರಿಸಿದಾಗ ಅದನ್ನು ಮಾಡದೇ ಇರೋಕ್ಕೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಕಾರಣಗಳು ಭಾಳ ಬೇಗ ನಮ್ಮ ತಲೆಗೆ ಬರುತ್ತೆ. ಯಾಕೆ ಮಾಡ್ತಿಲ್ಲ ಅಂತಂದರೆ ಏನೇನೋ ನೆಪಗಳು ನಮ್ಮ ತಲೆಗೆ ಬೇಗ ಬೇಗ ಬರುತ್ತೆ. ಆದರೆ ಕಡಿಮೆ ಸೌಕರ್ಯಗಳಿಟ್ಟುಕೊಂಡು ಯಾವ ಕೆಲಸವನ್ನಾದರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆಯಾಗಿ ಇವತ್ತೊಂದು ಸಂದರ್ಶನದ ಮಾತುಗಳನ್ನ ತೆಗೆದುಕೊಂಡು ನಾನು ಇವತ್ತು ಮಾತಾಡಲಿಕ್ಕಿದ್ದೇನೆ. ಸಂದರ್ಶನ ಯಾರ್ದು ಅಂದರೆ ಕಪಿಲ್ ದೇವ್ ಅವರದು. 1983ರಲ್ಲಿ ಭಾರತಕ್ಕೆ ವಿಶ್ವಕಪ್ ಅನ್ನು ತಂದುಕೊಟ್ಟಂಥ ಕ್ರಿಕೆಟ್ ಆಟಗಾರ, ನಮ್ಮ ಮಾಜಿ ಕ್ರಿಕೆಟ್ ನಾಯಕ ಅಂತ ಹೇಳ್ಬೋದು. ಅವರು ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ಮಾತಾಡ್ತಾ ಒಬ್ರು ಅವರಿಗೆ ಪ್ರಶ್ನೆ ಮಾಡ್ತಾರೆ, ವಿವ್ ರಿಚರ್ಡ್ಸನ್ ಮತ್ತು ಸಚಿನ್ ತೆಂಡೂಲ್ಕರ್ ಮಧ್ಯೆ ನಿಮಗೆ ಯಾರು ಇಷ್ಟ ಅಂತ ಕೇಳ್ತಾರೆ. ಅವರು ವಿವ್ ರಿಚರ್ಡ್ಸ್ ಆಕ್ಚುಲಿ ಸಚಿನ್ ತೆಂಡೂಲ್ಕರ್ ಅಲ್ಲಿ ತುಂಬಾ ಟ್ಯಾಲೆಂಟ್ ಇತ್ತು, ಆ ಟ್ಯಾಲೆಂಟ್ ಅನ್ನ ಅವರು ಇನ್ನೂ ಪರ್ಫಾರ್ಮೆನ್ಸ್ ಅಲ್ಲಿ ಕನ್ವರ್ಟ್ ಮಾಡ್ಬೋದಾಗಿತ್ತು. ಆ ಫುಲ್ ಪೂರ್ತಿ ಟ್ಯಾಲೆಂಟ್ ಅವರಲ್ಲಿ ಇದ್ದಂಥ ಸಂಪೂರ್ಣ ಪ್ರತಿಭೆ ಅನಾವರಣ ಆಗಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದಾಗಿತ್ತು. ಇದು ಈಗೇನು ದೇಶಕ್ಕೆ ಕೊಟ್ಟರಲ್ಲ, ಇದಕ್ಕಿಂತ 2-3 ಪಟ್ಟು ದೇಶಕ್ಕೆ ಕೊಡುವಂತ ಒಂದು ಪ್ರತಿಭೆ ಅವರಲ್ಲಿ ಹುದುಗಿತ್ತು ಅಂತ ಹೇಳ್ತಾರೆ. ಯಾರೋ ಒಬ್ರು ರವಿಶಾಸ್ತ್ರಿ ತರ ಪ್ರತಿಭೆ ಇಲ್ಲದೆ ಇರುವವರು ಅಷ್ಟೊಂದು ಪರ್ಫಾರ್ಮ್ ಮಾಡಿರ್ಬೇಕಾದ್ರೆ ತೆಂಡೂಲ್ಕರ್ ಯಾಕೆ ಮಾಡಬಾರ್ದು ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ಅವಾಗ ಜನ ಎಲ್ಲ ನಗೋಕೆ ಸ್ಟಾರ್ಟ್ ಮಾಡ್ತಾರೆ. ರವಿಶಾಸ್ತ್ರಿ ಟ್ಯಾಲೆಂಟ್ ಇಲ್ಲದೆ ಇರೋನು, ಪ್ರತಿಭೆ ಇಲ್ಲದೆ ಇರೋನು ಅಂದ್ರಲ್ಲ ಅಂತ ಕಪಿಲ್ ದೇವ್ ಅವರ ಮಾತಿಗೆ. ಆಗ ಕಪಿಲ್ ದೇವ್ ಹೇಳ್ತಾರೆ, ನೀವು ನಗ್ತಿದ್ದೀರಿ, ನಿಮ್ಗೆ ಅರ್ಥ ಆಗಲಿಲ್ಲ ನಾನು ಹೇಳಿದ್ದು ಅಂತಾರೆ. ಏನಂದ್ರೆ ಕಡಿಮೆ ಪ್ರತಿಭೆ, ಅವ್ರು ಯಾವ್ದಾದ್ರು 2 ಶಾಟ್ ಮಾತ್ರ ಆಡ್ಲಿಕ್ಕೆ ಅವರಿಗೆ ಸಾಮರ್ಥ್ಯ ಇತ್ತು ರವಿಶಾಸ್ತ್ರಿಗೆ, ಅಷ್ಟಾಗಿ ಅವರು ಪರ್ಫಾರ್ಮ್ ಮಾಡಿದ್ರು. ತಮ್ಮಲ್ಲಿರುವಂಥ ಎರಡೆರಡು ಶಾಟ್ಗಳನ್ನ ಇಟ್ಕೊಂಡು ಒಂದು ಕಾನ್ಫಿಡೆನ್ಸ್ ಇತ್ತಲ್ಲ, ಆ ಕಾನ್ಫಿಡೆನ್ಸಲ್ಲಿ ನಾನು ಏನಾದರೂ ಮಾಡಲೇಬೇಕು ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡು ಕಡಿಮೆ ಪ್ರತಿಭೆ ಇದ್ರೂ ಕೂಡ ಏನಂತಂದ್ರೆ ಅದನ್ನು ತೋರಿಸುವಲ್ಲಿ, ಅವರು ಅವ್ರನ್ನ ಪರ್ಫಾರ್ಮ್ ಮಾಡುವಲ್ಲಿ, ಅದನ್ನ ಆಟದಲ್ಲಿ ತರುವಲ್ಲಿ, ಒಂದು ಸಾಧನೆಯನ್ನು ಮಾಡುವಲ್ಲಿ ಅವ್ರು ಗಟ್ಟಿಯಾಗಿ ನಿಂತ್ಕೊಂಡು ಅದನ್ನು ಅಚೀವ್ ಮಾಡಿ ತೋರಿಸಿದ್ರು. ಆದರೆ ಕೆಲವೊಬ್ಬರ ಬಳಿ ತುಂಬ ಟ್ಯಾಲೆಂಟ್ ಇರುತ್ತೆ, ಕೆಲವರ ಹತ್ರ ತುಂಬ ಟ್ಯಾಲೆಂಟ್ ಇರುತ್ತೆ, ಆದರೂ ಕೂಡ ಮಾಡ್ಲಿಕ್ಕಾಗಲ್ಲ, ಪರ್ಫಾರ್ಮ್ ಮಾಡ್ಲಿಕ್ಕಾಗಲ್ಲ. ವಿನೋದ್ ಕಾಂಬ್ಳಿ ಅವರು ಉದಾಹರಣೆ ಅಂತ ತಗೋತಾರೆ ಅವರು. ವಿನೋದ್ ಕಾಂಬ್ಳಿ ಸಚಿನ್ ತೆಂಡೂಲ್ಕರ್ಗಿಂತ ಟ್ಯಾಲೆಂಟೆಡ್, ಆ ಸಚಿನ್ ತೆಂಡೂಲ್ಕರ್ಗಿಂತ ಎಷ್ಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದಾಗಿತ್ತು, ಮಾಡ್ಲಿಕ್ಕಾಗಲಿಲ್ಲ. ಇದೇ ರೀತಿ ಹಲವಾರು ರಾಜಕಾರಣಿಗಳಿದ್ದಾರೆ, ಹಲವಾರು ಏನಂತಂದ್ರೆ ಸಿನಿಮಾ ನಟ ನಟಿಯರಿದ್ದಾರೆ, ತಮ್ಮ ಪೀಕ್ ಡೇಸ್ಗಳಲ್ಲಿ ಹಾದಿ ತಪ್ಪಿ ಹೋದಂಥವ್ರಿದ್ದಾರೆ. ನಮ್ಮಲ್ಲಿ ಎಷ್ಟು ಪ್ರತಿಭೆ ಇದೆ ಅನ್ನೋದಕ್ಕಿಂತ ಅದನ್ನ ಹೇಗೆ ವಿನಿಯೋಗಿಸ್ಕೊಂಡಿವೆ ಅನ್ನೋದನ್ನು ತುಂಬಾ ಮುಖ್ಯ ಆಗುತ್ತೆ ಅಂತ ಕಪಿಲ್ ದೇವ್ ಅವರು ಹೇಳ್ತಾರೆ. ನಿಜವಾಗ ಪ್ರತಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಇದೊಂದು ಪ್ರೇರಣಾದಾಯಿ. ಯಾಕಂದ್ರೆ ನಮ್ಮಲ್ಲಿ ರಿಸೋರ್ಸ್ಗಳಿಲ್ಲ ಅನ್ನೋ ಕಾರಣಕ್ಕಾಗಿ ಎಷ್ಟೋ ಕೆಲಸಗಳನ್ನ ನಿಲ್ಲಿಸ್ಬಿಡ್ತೀವಿ ನಾವು. ನನಗೆ ಟೈಮ್ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೂ, ಅಥವಾ ನಾವು ಈಗ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ರೆ ಒಂದು ಕ್ಯಾಮ್ರಾ ಇಲ್ಲ ಅಂತಾನೋ, ಅಥವಾ ಒಂದು ಮೈಕ್ ಇಲ್ಲ ಅಂತಾನೋ, ಎಡಿಟರ್ ಇಲ್ಲ ಅಂತಾನೋ, ಅಥವಾ ಸ್ಪಾನ್ಸರ್ ಇಲ್ಲ ಅಂತಾನೋ, ಹೀಗಾಗಿ ನಾವು ಎಷ್ಟೋ ಕೆಲಸಗಳನ್ನ ನಿಲ್ಲಿಸ್ತೀವಿ. ಆದರೆ ಇರುವಂಥ ರಿಸೋರ್ಸ್ಗಳನ್ನ ಬಳಸ್ಕೊಂಡು ಶುರು ಮಾಡೋದಿದೆಯಲ್ಲ, ಅಥವಾ ಅದನ್ನು ಪರ್ಫಾರ್ಮ್ ಮಾಡೋದಿದೆಯಲ್ಲ, ಅದು ತುಂಬ ಮುಖ್ಯ. ಆ ಕಾರಣಕ್ಕಾಗಿ ರವಿಶಾಸ್ತ್ರಿ ಅವ್ರ ಬಗ್ಗೆ ನನಗೆ ಏನಂತಾರೆ ಗೌರವ ಇದೆ. ಯಾರ ಹತ್ರ ಕಮ್ಮಿ ಟ್ಯಾಲೆಂಟ್ ಇದ್ದು ಕೂಡ ಪರ್ಫಾರ್ಮ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ನಂಗೆ ಗೌರವ ಇದೆ ಅಂತ ಕಪಿಲ್ ದೇವ್ ಅವರು ಹೇಳ್ತಾರೆ. ಬಹುತೇಕ ಯಾವುದೋ ಒಂದು ಕೆಲಸವನ್ನು ಮಾಡಲಿಕ್ಕೆ ನಾವು ಕೊಡುವಂಥ ಕಾರಣಗಳು ಕೇಳುಗರಿಗೆ ಅದು ನೆಪವಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಕಾರಣಗಳು ಏನಿದ್ರು ಒಂದು ಪ್ರಯತ್ನ ಅಂತ ಮಾಡಿದ್ರೆ ನಮಗೂ ಕೂಡ ಸಫಲತೆ ಸಿಗ್ಬೋದು ಅನ್ನೋದು ಈ ಒಂದು ಸಂದರ್ಶನದಿಂದ ತಿಳಿದು ಬರುತ್ತೆ. ನಮಸ್ಕಾರ.